ಬರಲಿಲ್ಲ ಕರ್ಮ ಪತಿಯವ್ರತಿಯನ್ನು ನಿಂತಿಸಿದ ಮರುಕ್ಷಣವೇ ನಿನ್ನ ಪುಣ್ಯಗಳೆಲ್ಲ ಗುರಿದು ಹೋಗಿ ಪಾಪದ ಮೂಟೆ ನಿನ್ನ ಹೆಗಲು ಹೊತ್ತಿದೆ ಹ್ಮ್ ಎತ್ತ ನಿನ್ನ ಗಾಂಡೀವ ಹೂಡು ಪರಮೇಶ್ವರನು ಕೊಟ್ಟ ಆ ನಿನ್ನ ಪಾಶುಪತಾಸ್ತ್ರ ಶಿವನನ್ನು ಗೆದ್ದ ನಿನ್ನ ಶೌರ್ಯ ನನಗೂ ಸ್ವಲ್ಪ ತಿಳಿಯಲಿ ಅಥವಾ ಶಿವನನ್ನು ಗೆದ್ರೆ ಎಂಬ ನಿನ್ನ ಅಹಂಕಾರ ನನ್ನಿಂದಲೇ ಮಣ್ಣಾಗಲಿ ಮದಾಂಧ ಅವನಿಗಳನ್ನು ಕೊಂದೆ ಎಂಬ ಮೂರ್ಖ ಸುರಲೋಕಕ್ಕೆ ಸೋಪಾನ ಕಟ್ಟಿಸಿ ಮತ್ಸ್ಯಂತ್ರವನ್ನು ಭೇದಿಸಿ ರಣಾಕನ ಅರ್ಜುನ ಭುಜಬಲದ ಪರಾಕ್ರಮ ನಿಮಗೆ ಯಾರು ತಿಳಿದಿದೆಯೋ ಯಾರು ತಿಳಿಯಲು ಕಾರಣ ಶ್ರೀ ಕೃಷ್ಣ ಪರಮಾತ್ಮ ನಿಗು ನರ 哪来干动口？ ಸಭೆಯೊಳಗೆ ದ್ರೌಪದಿಯ ಸೀರೆಯನ್ನು ಸಲುವಾಗ ಎಲ್ಲಿ ಅಡಗಿತ್ತು ಈ ನಿನ್ನ ಶೌರ್ಯ ನೂಪು ರಂಗನ ಕಟ್ಟಿ ಕಥೆ गोमी शिक्षा